ನಟ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಐವತ್ತೊಂದನೇ ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ಕಿಚ್ಚ ಸುದೀಪ್ ಸೇನಾ ಸಮಿತಿ ವತಿಯಿಂದ ಪಟ್ಟಣದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಅಭಿಮಾನಿಗಳು ಹಾಗೂ ಸಮಿತಿಯವರು ಅಧಿದೇವತೆ ಶ್ರೀ ಚಿಕ್ಕದೇವಮ್ಮನವರ ಬೆಟ್ಟಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ದೇವಸ್ಥಾನದಿಂದ ಬೈಕ್ ರ್ಯಾಲಿ ಮೂಲಕ ಬಂದು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿರುವ ರೋಗಿಗಳಿಗೆ ಹಣ್ಣು ವಿತರಿಸಿ ಪ್ರವಾಸಿ ಮಂದಿರದಲ್ಲಿ ಅಭಿಮಾನಿಗಳು ಹಾಗೂ ಸಮಿತಿಯವರು ರಕ್ತದಾನ ಮಾಡಿದರು. ಪಟಾಕಿ ಸಿಡಿಸಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಕಾರ್ಯಕ್ರಮದಲ್ಲಿ ಸರಗೂರು ತಾಲೂಕಿನ ಕಿಚ್ಚ ಸುದೀಪ್ ಅಭಿಮಾನಿ ಬಳಗದ ಪದಾಧಿಕಾರಿಗಳು ಹಾಗೂ ಮುಖಂಡರು ಹಾಜರಿದ್ದರು.
ಏ ಮಾತಾಡಪ್ಪ, ಕೊಡ ಮೈಕ ಯಾರ್ಕೆಲ್ಲಾರ ಮಾತಾಡ್ರಪ್ಪ ಪ್ರಶ್ನೆ.
ಪ್ರತಿ ವರ್ಷವೂ ಕೂಡ ಹುಟ್ಟುಹಬ್ಬವನ್ನ ಭಾರಿ ಅರ್ಥಪೂರ್ವಕವಾಗಿ ಈ ಕಿಚ್ಚ ಅಭಿಮಾನಿ ಬಳಗ ಸಂಘ ಭಾರಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದೆ. ಆದ್ರೆ ಅವ್ರು ಮಾಡೋ ಕಾರ್ಯಕ್ರಮಗಳು ಜನಗಳ ಮನಸ್ಸಿಗೆ, ಪ್ರತಿಯೊಬ್ಬ ಯುವಕರ ಮನಸ್ಸಿಗೆ ಮುಟ್ಟುವಂತ ಕೆಲಸ ಕೂಡ ಈ ಕಿಚ್ಚ ಅಭಿಮಾನಿ ಬಳಗ ಸಂಘ ಮಾಡ್ತಾ ಇದೆ. ಇವತ್ತು ನೋಡಿ, ತಾಯಿಗೆ ಹತ್ತುವರೆಯಲ್ಲಿ ಪೂಜೆಯನ್ನು ಮಾಡಿ ಆ ನಂತರ ಬಡವ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮತ್ತೆ ಆ, ಹಣ್ಣು ಹಂಪಲಗಳು ವಿತರಣೆ ಕೂಡ ಮಾಡಿ.
ಬಳಗ ಹಾಗೂ ನಮ್ಮ ಎಲ್ಲ ಊರಿನ ಕಿಚ್ಚ ಸುದೀಪ್ ಅಭಿಮಾನಿ ಬಳಗದ ಎಲ್ಲ ಗೆಳೆಯರಿಗೂ ನಾನು ಐವತ್ತೊಂದನೇ ವರ್ಷದ ಕಿಚ್ಚ ಸುದೀಪ್ ಅವರವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ರಿಗೂ ಶುಭಾಶಯವನ್ನು ಹಾರೈಸ್ತಾ ಇದ್ದೀನಿ. ದಯಮಾಡಿ ಎಲ್ಲಾ ಯುವಕರಿಗೂ ಒಂದು ಹೇಳೋದಷ್ಟೇನೆ, ನಮ್ಮ ಬಾಸು ಯಾವ ರೀತಿ ಒಂದು ಒಳ್ಳೆ ದಾರಿಲಿ ನಡೀತಾರೆ, ಅದೇ ರೀತಿಲಿ ನೀವು ಸಹ ಅವರ ಒಳ್ಳೆ ಮನೋಭಾವನೆ ಇಟ್ಕೊಂಡು ಯಾರಾದ್ರೂ ಕಷ್ಟದಲ್ಲಿದ್ರೆ ಕಷ್ಟದಲ್ಲಿರೋರ್ನ ಕಾಪಾಡ್ಕೊಂಡು ಬಾಸ್ ಏನ್ ಮಾಡ್ತಾರೆ ಅದನ್ನ ರೂಪಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೇನೆ ನಮ್ಮ ಕಿಚ್ಚ ಸುದೀಪ್ ಸೇನಾ ಸಮಿತಿಯವರು ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ.